ನೀಲ ನಭಕೆ ನೂಲ ಏಣಿ ಭಾಗ 41. ಅವನ ಆತ್ಮವಿಶ್ವಾಸವನ್ನು ಕಂಡು ಒಳಗೊಳಗೇ ಚಡಪಡಿಕೆ ಶುರುವಾಗಿತ್ತು ಗಂಗಾಧರರಿಗೆ. ಹುಡುಗ ಒಳ್ಳೆಯವನು. ಆದರೆ ಅವನ ತಂದೆ? ಅವನು ಹೇಳಿದಂತೆ ನಾನೆಲ್ಲಿ ಮನಸ್ಸು ಬದಲಿಸಿಬಿಡುತ್ತೇನೋ ಎಂದು ಆತಂಕಿತರಾದರು. ಅದು ನಿಜವಾಗಿ ಬಿಟ್ಟರೆ ಅವನ ತಂದೆ ಸುಮ್ಮನೆ ಬಿಡುವರೇ? ಸಂದಿಗ್ಧತೆಗೆ ಸಿಲುಕಿಕೊಂಡರು ಗಂಗಾಧರ್. ಹೇಗಾದರೂ ಅಮಾರ್ತ್ಯನನ್ನು ಇಲ್ಲಿಂದ ಹೊರಡಿಸಬೇಕೆಂದುಕೊಂಡರು. ನೋಡು, ನೀನು ಎಷ್ಟೇ ಪ್ರಯತ್ನಪಟ್ಟರೂ, ಸಾಯುವವರೆಗೂ ಈ ಹಳ್ಳಿಯಲ್ಲೇ ಬಿದ್ದಿದ್ದರೂ ನನ್ನ ನಿರ್ಧಾರ ಬದಲಾಗುವುದಿಲ್ಲ. ಇದರಿಂದ ನಿನ್ನ ಟೈಮ್ ವೇಸ್ಟ್ ಅಷ್ಟೆ. ಸರಿಯಾಗಿ ಕೇಳಿಸಿಕೊ. ನಾನು ನೋಡಿದ ಹುಡುಗನಿಗೇ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುವುದು. ಈ ಬಾರಿ ಖಾರವಾಗಿ ಹೇಳಿ ಅಲ್ಲಿಂದ ನಡೆದು ಬಿಟ್ಟರು. ಅಮಾರ್ತ್ಯನ ತುಟಿಯಡಿ ಪುಟ್ಟ ನಗು. ಅವನು ಬಲವಾಗಿ ನಂಬಿದ್ದ ಶಿಶಿರಾ ನನಗೆ ಸ್ವಂತವಾಗುತ್ತಾಳೆಂದು. ತನ್ನ ಪ್ರೀತಿ ತನಗೆ ಸಿಕ್ಕೇ ಸಿಗುತ್ತದೆಂದು. ಆ ದಿನಕ್ಕಾಗಿ ತಾಳ್ಮೆಯಿಂದ ಕಾಯತೊಡಗಿದ್ದ ಅಮಾರ್ತ್ಯ. ಇತ್ತ ಅಮಾರ್ತ್ಯನಿಲ್ಲದೆ ಕಂಪನಿ ಅನಾಥವಾಗಿತ್ತು. ದೊಡ್ಡ ಚಿಂತೆ ಶುರುವಾಗಿತ್ತು ಅರವಿಂದ್ಗೆ. ದಿನೇ ದಿನೇ ಬರುತ್ತಿದ್ದ ಲಾಭವೂ ಕ್ಷೀಣಿಸುತ್ತಿದೆ. ಹೀಗೆ ಬಿಟ್ಟರೆ ಕಂಪನಿಯನ್ನು ಮುಚ್ಚಬೇಕಾದೀತು ಎಂದು ಭಯಬಿದ್ದರವರು. ಅಮಾರ್ತ್ಯನ ಸ್ಥಾನಕ್ಕೆ ಕೂರಿಸಲು ಅವನಿಗೆ ಸರಿಸಮಾನರು ಸಿಗುತ್ತಿಲ್ಲ. ಸದ್ಯಕ್ಕೆ ಅವರೇ ಸಂಭಾಳಿಸುತ್ತಿದ್ದಾರೆ. ಅಮಾರ್ತ್ಯ ಸರ್ ಯಾವಾಗ ಬರುತ್ತಾರೆ ಸರ್? ಕಂಪನಿಯ ಸ್ಥಿತಿ ಹದಗೆಡುತ್ತಿದೆ. ಆದಷ್ಟು ಬೇಗ ಅವರು ವಾಪಸ್ಸು ಬಂದು ಜವಾಬ್ದಾರಿ ವಹಿಸಿಕೊಂಡರೆ ಒಳ್ಳೆಯದು. ಅರವಿಂದ್ ಬಳಿ ಬಂದು ಹೇಳಿದನು ಮ್ಯಾನೇಜರ್ ವಿನೋದ್. ಬರುತ್ತಾನೆ, ಬರುವ ಹಾಗೆ ನಾನು ಮಾಡುತ್ತೇನೆ. ಅವರ ತಲೆಯಲ್ಲಿ ಯೋಜನೆಯೊಂದು ಸದ್ದಿಲ್ಲದೆ ಓಡುತ್ತಿತ್ತು. ಅಂದು ತನ್ನ ಕೋಣೆಯಲ್ಲಿ ಕಾಲೇಜಿನ ಕೆಲಸದಲ್ಲಿ ತೊಡಗಿದ್ದ ಅವ್ಯುಕ್ತ್. ಕೆಲವೇ ದಿನಗಳಲ್ಲಿ ತನ್ನ ಮದುವೆ ಎಂಬ ಉತ್ಸಾಹವಾಗಲಿ ಸಡಗರವಾಗಲಿ ಅವನಲ್ಲಿಲ್ಲ. ಹಾಗೆಂದು ಬೇಸರವೂ ಇಲ್ಲ. ಎಂದಿನಂತಿದ್ದಾನೆ ಹುಡುಗ. ಅಣ್ಣಾ ಕೂಗುತ್ತಾ ಓಡಿ ಬಂದಳು ಶಿಶಿರಾ. ಹೇಳು ಪಾಪು ಎಂದವ ಪುಸ್ತಕದಿಂದ ದೃಷ್ಟಿ ಕದಲಿಸಲಿಲ್ಲ. ಅವನು ಮೇಜಿನ ಮೇಲೆ ಪುಸ್ತಕ ಹರಡಿ ಚೇರು ಹಾಕಿ ಕುಳಿತುಕೊಂಡಿದ್ದರೆ ಪಕ್ಕದಲ್ಲಿದ್ದ ಹಾಸಿಗೆಯ ಮೇಲೆ ಕಾಲು ಮಡಚಿ ಕುಳಿತಳು. ಅಣ್ಣಾ, ನೀನು ಹೇಳಿದ್ದು ನಿಜ ಎಂದಳು ಕಣ್ಣರಳಿಸಿ. ಎಲ್ಲಿಲ್ಲದ ಖುಷಿ ಹುಡುಗಿಗೆ. ಏನು? ಅವಳ ಮಾತುಗಳು ಅರ್ಥವಾಗದೆ ಹುಬ್ಬು ಬೆಸೆದ ಅವಿ. ಅದೇ ಅಣ್ಣಾ, ಅಮಾರ್ತ್ಯ ನನ್ನನ್ನು ಪ್ರೀತಿಸುತ್ತಿರುವುದು ಸತ್ಯ. ನಿನ್ನೆ ಅವನೇ ನನ್ನ ಜೊತೆ ಹೇಳಿಕೊಂಡ ಎಂದಳು. ಅವನ ಮುಖದಲ್ಲಿ ನಗು ಅರಳಿತು. ಅವರಿಗೆ ತಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಕೊಡಲೆಂದೇ ಅವನು ಅನೂಹ್ಯಳೊಂದಿಗೆ ಮದುವೆಗೆ ಒಪ್ಪಿದ್ದು. ಹೋ ಹೌದಾ, ಹಾಗಾದರೆ ಮುಂದೇನು ಮಾಡಬೇಕೆಂದಿದ್ದೀಯಾ ಎಂದನು. ಅವಳ ಮುಖವೀಗ ಬಾಡಿತು. ಅಪ್ಪನೊಂದಿಗೆ ಮಾತಾಡಿ ಒಪ್ಪಿಸುವ ಧೈರ್ಯವಂತೂ ಇಲ್ಲ. ಏನು ಮಾಡುವುದು? ಅಣ್ಣಾ, ನೀನೇ ಒಂದು ಬಾರಿ ಅಪ್ಪಾಜಿಯ ಜೊತೆ ಮಾತಾಡು ಪ್ಲೀಸ್. ಅಮಾರ್ತ್ಯನ ಜೊತೆಗಿದ್ದರೆ ನಾನು ತುಂಬ ಖುಷಿಯಾಗಿರುತ್ತೇನೆ ಅಣ್ಣಾ. ಅಪ್ಪಾಜಿ ನನ್ನ ಮಾತು ಕೇಳುವುದಿಲ್ಲ ಪಾಪು. ನನಗಿಂತ ಮೊದಲೇ ನಿನ್ನ ಮದುವೆ ಮಾಡಬೇಕು ಅಂದುಕೊಂಡಿದ್ದರು. ಅದನ್ನು ಹೇಗೋ ತಡೆದಿದ್ದೇನೆ. ನನ್ನ ಮದುವೆ ಆಗುವವರೆಗೆ ನೀನೇ ಏನಾದರೂ ಮಾಡಬೇಕು ಎಂದನು. ಈಗ ಚಿಂತೆ ಶುರುವಾಯಿತು ಶಿಶಿರಾಳಿಗೆ. ಅಮಾರ್ತ್ಯನೇ ಅವಳಿಗೀಗ ಧೈರ್ಯ. ಅವನನ್ನು ಮನಸ್ಸಲ್ಲೇ ನೆನೆದು ತುಸು ಸಮಾಧಾನಗೊಂಡಳು. ಅದ್ಸರಿ ಅಣ್ಣಾ, ನಿನ್ನ ಮತ್ತೆ ಅತ್ತಿಗೆ ಮಧ್ಯೆ ಏನು ನಡೆಯುತ್ತಿದೆ? ನನಗೆ ಈಗಷ್ಟೇ ಗೊತ್ತಾಯಿತು, ಅವರೇ ನಿನ್ನನ್ನು ಪ್ರೀತಿಸಿ ಮದುವೆಯ ಪ್ರಸ್ತಾಪವಿಟ್ಟಿದ್ದಂತೆ, ನಿಜಾನಾ? ಅವನನ್ನು ರೇಗಿಸುವಂತೆ ರಾಗವೆಳೆಯುತ್ತಾ ಕೇಳಿದ್ದಳು. ಹೌದು, ಅದಕ್ಕೇನೀಗ?
ಹಾಗಾದ್ರೆ ನಿಮ್ಮದೂ ಲವ್ ಮ್ಯಾರೇಜ್ ಎಂದು ಕಣ್ಮಿಟುಕಿಸಿ ನಕ್ಕು ಬಿಟ್ಟಳು ಶಿಶಿರ. ಒಮ್ಮೆ ಹಣೆ ತೀಡಿಕೊಂಡ ಅವಿ. ಅಣ್ಣ, ನಾನು ಅಮರ್ತ್ಯನಿಗೆ ಫೋನ್ ಮಾಡಬೇಕು, ನಿನ್ನ ಮೊಬೈಲ್ ಕೊಡು ಎಂದು ಅವನಿಂದ ಫೋನು ಕಸಿದುಕೊಂಡು ಅವನ ನಂಬರ್ ಡಯಲ್ ಮಾಡುವಂತೆ ನಟಿಸಿದ್ದಳಷ್ಟೆ. ಆದರೆ ಕರೆ ಹೋಗಿದ್ದು ಅನೂಹ್ಯಳಿಗೆ. ಅಣ್ಣ, ಅತ್ತಿಗೆಗೆ ಫೋನ್ ಮಾಡಿದ್ದೇನೆ, ಮಾತಾಡು. ಅವರು ಮನೆಗೆ ಬಂದಿದ್ದಾಗ ನೀನು ಅವರೊಂದಿಗೆ ಮಾತನಾಡುವುದನ್ನೇ ನಾನು ನೋಡಲಿಲ್ಲ ಎಂದು ಫೋನನ್ನು ಅವನ ಮುಂದೆ ಹಿಡಿದಳು ಶಿಶಿರ. ತಬ್ಬಿಬ್ಬುಗೊಂಡನು ಅವಿ. ಏಕಾಏಕಿ ಫೋನು ಮಾಡಿ ಕೈಗಿಟ್ಟರೆ ಏನು ಮಾತನಾಡುವುದು? ಅದಲ್ಲದೆ ಅವನಾಗೇ ಎಂದೂ ಅನೂಹ್ಯಳಿಗೆ ಕರೆ ಮಾಡಿದ್ದಿಲ್ಲ. ಅವಳು ಮಾಡಿದಾಗ ಅವಳಿಗೆ ಬೇಸರ ಮಾಡುವುದು ಬೇಡವೆಂದು ಮಾತನಾಡಿದ್ದಾನಷ್ಟೆ. ಶಿಶಿರ, ಏನಿದು ನಿನ್ನ ತುಂಟಾಟ? ಅವರು ಯಾವ ಕೆಲಸದಲ್ಲಿರುತ್ತಾರೋ ಏನೋ. ಅವರಿಗೆ ಯಾಕೆ ಡಿಸ್ಟರ್ಬ್ ಮಾಡುವುದು? ಕಾಲ್ ಕಟ್ ಮಾಡು ಎಂದನು. ಅಷ್ಟರಲ್ಲಿ ಕರೆ ಸ್ವೀಕರಿಸಿಬಿಟ್ಟಳು ಅನೂಹ್ಯ. ಅವನಾಗೇ ಕರೆ ಮಾಡಿರುವುದನ್ನು ಕಂಡು ಖುಷಿಯಾಗಿ ಬಿಟ್ಟಿದ್ದಳು ಹುಡುಗಿ. ಆದರೂ ದನಿಯಲ್ಲಿ ತೋರಿಕೆಯ ಗಾಂಭೀರ್ಯದ ಸೋಗೆ. ಹಲೋ ಅವಳೆಂದಾಗ ಕೋಪದಿಂದ ತಂಗಿಯನ್ನು ದಿಟ್ಟಿಸಿದ ಅವಿ. ಮಾತಾಡು ಅಣ್ಣ ಪಿಸುದನಿಯಲ್ಲಿ ಹೇಳುತ್ತಾ ಸನ್ನೆ ಮಾಡಿದಳು ಶಿಶಿರ. ಹಲೋ ಎಂದನು ಬೇರೆ ದಾರಿಯಿಲ್ಲದೆ. ಹೇಳಿ, ಏನು ವಿಷಯ ಕೇಳಿದಳು ಅನು. ಅವನು ಸುಮ್ಮನೆ ಕರೆ ಮಾಡುವುದಿಲ್ಲವೆಂದು ತಿಳಿದಿದೆ ಅವಳಿಗೆ. ಆದರೆ ಈ ಬಾರಿ ಶಿಶಿರಾಳ ಕಿತಾಪತಿಯಿಂದ ಕಾರಣವಿಲ್ಲದೆ ಕರೆ ಹೋಗಿದೆ. ಏನಿಲ್ಲ, ಹಾಗೆ ಫೋನ್ ಮಾಡಿದೆ. ಏನು ಮಾಡುತ್ತಿದ್ದೀರಾ, ಊಟ ಆಯ್ತಾ ಎಂದನು. ಅವಳಿಗೆ ಆಶ್ಚರ್ಯವೋ ಆಶ್ಚರ್ಯ. ಕುಶಲೋಪರಿ ವಿಚಾರಿಸಿಕೊಳ್ಳಲು ಕರೆ ಮಾಡಿರುವನೇ? ಅವಳಿಗೆ ನಂಬಲಾಗುತ್ತಿಲ್ಲ. ಹಾಂ, ಈಗಷ್ಟೇ ಆಯಿತು. ಆ್ಯಕ್ಚುಲಿ ನಾನು ನಿಮ್ಮನ್ನೇ ನೆನಪಿಸಿಕೊಳ್ಳುತ್ತಿದ್ದೆ ಹಾಗೆನ್ನುವಾಗ ಸಣ್ಣದಾಗಿ ಕಂಪಿಸುತ್ತಿದೆ ಅವಳ ಸ್ವರ. ಲೌಡ್ ಸ್ಪೀಕರ್ ಆನ್ ಮಾಡಿದ್ದ ಶಿಶಿರಾಳಿಗೆ ನಗು. ಹುಬ್ಬು ಕುಣಿಸಿ ಕಣ್ಣಲ್ಲೇ ಅಣ್ಣನನ್ನು ಛೇಡಿಸುತ್ತಿದ್ದಾಳೆ. ಅವನಿಗೆ ಏನು ಉತ್ತರಿಸಬೇಕೋ ತೋಚಲಿಲ್ಲ. ತಂಗಿ ಎದುರಿರುವಾಗ ಏನು ಮಾತನಾಡಲು ಸಾಧ್ಯ? ಗಂಟಲು ಸರಿಪಡಿಸಿಕೊಂಡಂತೆ ನಟಿಸುತ್ತಾ, ಹಾ, ಮತ್ತೆ ಏನು ಸಮಾಚಾರ ಎಂದನು. ಐ ಲವ್ ಯು ಅವಿ. ಮತ್ತೇನು ಹೇಳಲು ತೋಚದಾಗ ಒಲವನ್ನೆಲ್ಲ ಮಾತಲ್ಲೇ ತುಂಬಿ ಹೇಳಿಬಿಟ್ಟಿದ್ದಳು ಅನು. ಈಗಂತೂ ಇನ್ನಷ್ಟು ವಿಚಲಿತನಾದನು ಅವಿ. ಕರೆ ತುಂಡರಿಸಲು ನೋಡಿದ. ಆದರೆ ಶಿಶಿರ ಅವನ ಕೈ ಹಿಡಿದು ಬಿಟ್ಟಿದ್ದಳು. ಅಣ್ಣ, ರಿಪ್ಲೈ ಮಾಡು, ಪಾಪ ಅವರು ಎಷ್ಟು ಪ್ರೀತಿಯಿಂದ ಹೇಳುತ್ತಿದ್ದಾರೆ ಎಂದು ಅವನ ಕಿವಿಯಲ್ಲಿ ಪಿಸುಗುಟ್ಟಿದ್ದಳು. ಪೇಚಾಟಕ್ಕೆ ಸಿಲುಕಿಕೊಂಡಳು ಅವಿ. ಅಣ್ಣ, ಬೇಗ ಹೇಳು, ಅವರು ಕಾಯುತ್ತಿದ್ದಾರೆ ಎಂದು ಅವನ ತೋಳಿಗೆ ತಿವಿದಳು. ಲವ್ you two ಕೊನೆಗೂ ಬಾಯಿಬಿಟ್ಟನು. ಇತ್ತ ಅನೂಹ್ಯಳಿಗೆ ಸಂತೋಷಕ್ಕೆ ಕಣ್ಣುಗಳು ತುಂಬಿಕೊಂಡವು. ಅವನ ಬಾಯಿಂದ ಈ ಮಾತು ಕೇಳಲು ಅದೆಷ್ಟು ಹಂಬಲಿಸಿದ್ದಳಲ್ಲವೇ? ನಿಜ ಹೇಳುತ್ತಿದ್ದೀರಾ ಅವಿ? ಅವಳು ಕೇಳಿದಾಗ ಕೂಡಲೇ ಕರೆ ತುಂಡರಿಸಿಬಿಟ್ಟ ಅವಿ. ಹೇ, ಯಾಕೋ ಕಟ್ ಮಾಡಿದೆ? ಯಾಕೆ ನನ್ನ ಮುಂದೆ ಮಾತಾಡುವುದಕ್ಕೆ ನಾಚಿಕೆನಾ? ಸರಿ, ನಾನು ಹೋಗುತ್ತೇನೆ, ಎಷ್ಟು ಮಾತಾಡಬೇಕೋ ಮಾತಾಡಿಕೊಳ್ಳಿ ಎಂದು ಅಲ್ಲಿಂದ ಹೊರಗೋಡಿದಳು ಶಿಶಿರ. ಅಮರ್ತ್ಯನ ಮಾತುಗಳು ಪದೇ ಪದೇ ನೆನಪಾಗುತ್ತಿದ್ದವು ಗಂಗಾಧರರಿಗೆ. ರಾತ್ರಿ ಏಕೋ ನಿದ್ದೆಯೇ ಹತ್ತಲಿಲ್ಲ. ಸೂರು ದಿಟ್ಟಿಸುತ್ತಾ ಮಲಗಿದ್ದವರ ತಲೆಯಲ್ಲಿ ಬೇರೇನೋ ಯೋಚನೆ ಓಡುತ್ತಿತ್ತು.
ಗಿರಿಜಾ ಕರೆದರು ಪಕ್ಕದಲ್ಲಿ ಮಲಗಿದ್ದ ಮಡದಿಯನ್ನು. ಏನಾಯ್ತು ರೀ, ನಿದ್ದೆ ಬರುತ್ತಿಲ್ಲವಾ? ಕೇಳಿದರು ಗಿರಿಜಾ. ಆ ಹುಡುಗ ತುಂಬ ಒಳ್ಳೆಯವನು ಕಣೆ. ನನ್ನ ಮಗಳ ಬಗ್ಗೆ ನಾನೇ ಅನುಮಾನಪಟ್ಟು ಬಿಟ್ಟೆ. ಅವಳ ಬಗ್ಗೆ ಗೊತ್ತಿದ್ದೂ ಏನೆಲ್ಲ ಮಾತಾಡಿಬಿಟ್ಟೆ. ನಾನು ಮಾಡಿದ್ದು ಸರಿಯಲ್ಲ ಗಿರಿಜಾ. ಅವರ ದನಿಯಲ್ಲಿ ಪಶ್ಚಾತ್ತಾಪವಿತ್ತು. ಕೂಡಲೇ ಎದ್ದು ಕೂತರು ಗಿರಿಜಾ. ಏನು ಹೇಳ್ತಿದ್ದೀರಾ? ಹೌದು ಗಿರಿಜಾ, ನಾವು ಅಂದುಕೊಂಡ ಹಾಗೆ ಇಲ್ಲ ಆ ಹುಡುಗ. ನಮ್ಮ ಮಗಳು ದುಡ್ಡಿಗೋಸ್ಕರ ಅವನ ಹಿಂದೆ ಬಿದ್ದಿದ್ದಾಳೆ ಅಂತ ತಪ್ಪು ತಿಳಿದಿದ್ದೆವು. ಅವನು ನಿಜವಾಗಿಯೂ ನಮ್ಮ ಮಗಳನ್ನು ತುಂಬ ಪ್ರೀತಿಸುತ್ತಾನೆ. ಆದರೆ ನನ್ನ ಮಗಳನ್ನು ಅವನಿಗೆ ಕೊಡಲು ಸಾಧ್ಯ ಇಲ್ಲ ಗಿರಿಜಾ. ಅವರ ಕಂಗಳೇಕೋ ತುಂಬಿಕೊಂಡವು. ಅವರು ಇಷ್ಟು ಭಾವುಕರಾಗಿರುವುದನ್ನು ಹಿಂದೆಂದೂ ನೋಡಿರಲಿಲ್ಲ ಗಿರಿಜಾ. ಈಗ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ? ನಾನು ಒಂದು ಹುಡುಗನನ್ನು ನೋಡಿದ್ದೇನೆ ಗಿರಿಜಾ. ಅವಿಯ ಮದುವೆ ದಿನವೇ ಶಿಶಿರಾಳ ಮದುವೆ. ಆದರೆ ಈ ವಿಷಯ ಯಾರಿಗೂ ಗೊತ್ತಾಗಬಾರದು. ನಾನು ಆ ಹುಡುಗನ ಜೊತೆ ಮಾತಾಡಿದ್ದೇನೆ. ಬೇಗನೆ ಶಿಶಿರ ಮದುವೆಯನ್ನು ಅವನ ಜೊತೆ ಮಾಡಿ ಮುಗಿಸಿಬಿಡೋಣ ಗಿರಿಜಾ. ಆ ಅಮಾರ್ತ್ಯ ನಮ್ಮ ಮಗಳಿಗೋಸ್ಕರ ಕಾಯುವುದು ತಪ್ಪುತ್ತದೆ. ಅವನೂ ಈ ಊರು ಬಿಟ್ಟು ತನ್ನ ಜೀವನ ನೋಡಿಕೊಂಡರೆ ಒಳ್ಳೆಯದಲ್ಲವೇ ಎಂದರು. ಆಶ್ಚರ್ಯವಾಯಿತು ಗಿರಿಜಾರಿಗೆ. ಏನ್ರೀ ಹೇಳ್ತಿದ್ದೀರಾ? ತಂಗಿಯ ಮದುವೆ ನಿಲ್ಲಿಸುವುದಕ್ಕೆ ಅವಿ ತಾನು ಮದುವೆಯಾಗಲು ಒಪ್ಪಿದ್ದಾನೆ. ಈ ವಿಷಯ ಅವನಿಗೆ ತಿಳಿದರೆ ಸುಮ್ಮನಿರುತ್ತಾನಾ? ಅದಕ್ಕೆ ಹೇಳಿದ್ದು ಈ ವಿಷಯ ಯಾರಿಗೂ ತಿಳಿಯುವುದು ಬೇಡ ಅಂತ. ಮದುವೆ ದಿನ ಗೊತ್ತಾದರೆ ಯಾರೂ ಏನೂ ಮಾಡಲು ಆಗುವುದಿಲ್ಲ. ಮಂಟಪದವರೆಗೂ ಬಂದು ಅವಿ ಆ ಹುಡುಗಿಗೆ ಮೋಸ ಮಾಡುವುದಿಲ್ಲ ಎನ್ನುವ ನಂಬಿಕೆ ನನಗಿದೆ ಗಿರಿಜಾ. ಅವನು ಖಂಡಿತ ಈ ಮದುವೆ ಆಗುತ್ತಾನೆ. ಅದೇ ಮುಹೂರ್ತದಲ್ಲಿ ಶಿಶಿರಾಳ ಮದುವೆ. ಗಟ್ಟಿ ಉಸಿರೊಂದನ್ನು ಹೊರದಬ್ಬಿ ಹೇಳಿದರು ಗಂಗಾಧರ್. ಗಂಡನ ಮಾತಿಗೆ ತಲೆಯಾಡಿಸುವುದು ಬಿಟ್ಟರೆ ಬೇರೆ ದಾರಿಯೇ ಇರಲಿಲ್ಲ ಗಿರಿಜಾರಿಗೆ. ನನ್ನನ್ನು ಕ್ಷಮಿಸಿಬಿಡು ಅಮಾರ್ತ್ಯ. ನಿನ್ನ ಒಳ್ಳೆಯ ಮನಸ್ಸಿಗೆ ನನ್ನ ಮಗಳಿಗಿಂತ ಒಳ್ಳೆಯ ಹುಡುಗಿ ಸಿಗುತ್ತಾಳೆ. ನಿನ್ನನ್ನು ಅಳಿಯನಾಗಿ ಮಾಡಿಕೊಳ್ಳುವ ಆಸೆ ನನಗೂ ಇದೆ. ಆದರೆ ಅದು ಸಾಧ್ಯವಿಲ್ಲ ಎಂದು ಕಣ್ಮುಚ್ಚಿದವರ ಮನಸ್ಸು ಬಹಳವೇ ಭಾರವಾಗಿತ್ತು. ಮುಂದುವರಿಯುವುದು.